Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಈ ಮಕರ ರಾಶಿ ಸಂಪೂರ್ಣ ಅಕ್ಟೋಬರ್ ಮಾಹಿ ಅಕ್ಟೋಬರ್ ಭವಿಷ್ಯವನ್ನು ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ ನೋಡೋಣ ಮಕರ ರಾಶಿ ಬಗ್ಗೆ. ತುಂಬ ಜನ ಸ್ನೇಹಿತರು ಕೇಳ್ತಾ ಇದ್ರು, ಮೇಡಮ್ ಸಾಡೆ ಸಾತಿ ಮುಗೀತು, ಇನ್ನೂ ಏನೂ ಒಳ್ಳೇದಾಗಲಿಲ್ಲ, ಸಾಡೆ ಸಾತಿ ಮುಗೀತು, ಈ ಕಡೆ ಗುರುಬಲನೂ ಕೂಡ ನಮ್ಮದು ಹೋಗಿದೆ, ಹಾಗಾದರೆ ನಮ್ಮ ರಾಶಿಯವರಿಗೆ ಯಾವುದೇ ಒಂದು ಭವಿಷ್ಯನೇ ಇಲ್ವಾ, ಅಥವಾ ನಾವು ಮುಂದೆ ಒಳ್ಳೇದ ನಮಗೆ ಮುಂದೆ ಒಳ್ಳೇದಾಗೋದಿಲ್ವಾ ನಮಗೆ, ಅಥವಾ ನಾವು ಇರೋದೇ ಹೀಗೆ ಕೊನೆ ತನಕ ಅಂದ್ಕೊಂಡು ಕೇಳಿದರು ತುಂಬ ಜನ ಇದ್ದರು. ಆದರೆ ಈ ವಿಡಿಯೋ ಕೊನೆ ತನಕ ನೋಡಿ ಎಲ್ಲರಿಗೂ. ಇವತ್ತು ನಾನು ಮಕರ ರಾಶಿಯವರಿಗೆ ಈ ತಾತ್ಕಾಲಿಕ ಗುರುಬಲದ ಒಂದು ಫಲಗಳೇನು ಅಥವಾ ಅದರ ಲಾಭಗಳೇನು ಹೇಳುವಂತ ಅನ್ ಅನ್ನೋದನ್ನು ಸಂಪೂರ್ಣವಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಮತ್ತು ಯಾರೆಲ್ಲ ನನಗೆ ಗುರುಬಲ ಇಲ್ಲ ಅಥವಾ ನನಗೆ ಯಾವುದೇ ಒಂದು ಕೈಯಲ್ಲಿ ದುಡ್ಡು ಹಣಕಾಸಿನ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗಿದೆ, ಕೌಟುಂಬಿಕ ಜೀವನ ಚೆನ್ನಾಗಿಲ್ಲ, ಉದ್ಯೋಗನೂ ಕೂಡ ಸರಿ ಇಲ್ಲ, ಮುಂದೆ ಏನು ಮಾಡಬೇಕು ಅಥವಾ ನನ್ನ ಬದುಕು ಇಷ್ಟೇನಾ ಅಂದ್ಕೊಂಡು ಕೇಳಿದವರಿಗೆ ಈ ವಿಡಿಯೋ ಆಗಿರುತ್ತದೆ. ಖಂಡಿತವಾಗ್ಲೂ ಕೂಡ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ನನ್ನ ಭವಿಷ್ಯ ಉಜ್ವಲವಾಗಿ ಇಟ್ಕೋಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಬರುವಂಥ ಒಂದೊಂದು ಪಾಯಿಂಟ್ ಕೂಡ ನಿಮ್ಮ ಪಾಲನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗೋದ್ರಲ್ಲಿ ಸಂದೇಹನೇ ಇಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಮಕರ ರಾಶಿಯವರಿಗೆ ಒಂದು ತಾತ್ಕಾಲಿಕ ಗುರುಬಲ ಹೇಳುವಂಥದ್ದು ಬಂದಿದೆ. ಆಲ್ರೆಡಿ ನಿಮಗೆ ಗುರುಬಲ ಇರಲಿಲ್ಲ, ಈ ಕಡೆ ಸ ಸಾಡೆ ಸಾತಿನೂ ಮುಗ್ದಿತ್ತು, ಆದರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಬದಲಾವಣೆಗಳು ಕಾಣಲಿಲ್ಲ ಅಂತ ಹೇಳಿದವರಿಗೆ ಈಗ ಬರುವಂಥ ಒಂದು ಸಮಯ ಏನಿದೆ ಅದು ತುಂಬ ಉತ್ತಮವಾಗಿರುವಂಥದ್ದು. ಪ್ರಥಮವಾಗಿ ನೀವು ಏನೆಲ್ಲ ಕೆಲಸ ಮಾಡಿದರೆ ಯಾವ ರೀತಿಯಾದಂಥ ಫಲಗಳಿವೆ ಅಂದ್ಕೊಂಡು ನೋಡೋದಿದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅತಿ ಉತ್ತಮವಾದಂಥ ಒಂದು ಲಾಭ ಫಲಗಳನ್ನು ತಾವು ನೋಡಬಹುದು. ಒಂದು ಆರೋಗ್ಯದ ವಿಚಾರಕ್ಕೆ ಬಂದರೆ ಆರೋಗ್ಯ ಅತಿ ಉತ್ತಮವಾಗಿರುವಂಥದ್ದು. ಯಾರಿಗೆಲ್ಲ ಬಂದುಬಿಟ್ಟು ಮೈಗ್ರೇನ್ ಒಂದು ಸ್ವಲ್ಪ ಮತ್ತು ಡಿಪ್ರೆಷನ್ನು, ಮೊಣಕಾಲು ನೋವು, ಬೆನ್ನು ನೋವು, ಇಂಥ ಇಂಥದ್ದೆಲ್ಲ ದೂರ ಆಗ್ತದೆ. ಕೆಲವೊಂದು ದೀರ್ಘಕಾಲದ ಸಂಬಂಧ ಆರೋಗ್ಯ ಸಂಬಂಧಿ ವಿಚಾರಗಳು ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಬಟ್ ಈ ಸಣ್ಣ ಪುಟ್ಟ ಇರುವಂಥವರಿಗೆಲ್ಲ ಎಲ್ಲ ರೋಗ ರುಜಿನಗಳು ದೂರ ಆಗುವಂಥದ್ದು ಆಗ್ತದೆ. ಮತ್ತು ಯಾವುದೇ ರೀತಿಯಾದಂಥ ಒಂದು ಹೊಸ ರೋಗಗಳು ಹುಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಒಂದು ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದರೆ ಯಾರಿಗೆಲ್ಲ ಒಂದು ಸ್ವಲ್ಪ ಪೀರಿಯಡ್ಸ್ ವಿಷಯವಾಗಿ ಸ್ವಲ್ಪ ತೊಂದರೆ ಅನುಭವಿಸ್ತಾ ಇದ್ದವರು ಅಥವಾ ಒಂದು ಉದರ ಸಂಬಂಧ ಯಾರೆಲ್ಲ ಒಂದು ತೊಂದರೆ ಅನುಭವಿಸ್ತಾ ಇದ್ದವರು ಅವರಿಗೂ ಕೂಡ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಇರೋದಿಲ್ಲ, ಆಗೋದಿಲ್ಲ. ಇನ್ನು ಮುಂದೆ ನೋಡೋದಿದ್ರೆ ಹಣಕಾಸು. ಈ ಹಣಕಾಸು ವಿಚಾರಕ್ಕೆ ಬಂದರೆ ಈ ಮಕರ ರಾಶಿಯವರು ಈ ಹಣಕಾಸಿನ ವಿಚಾರದಲ್ಲಿ ತುಂಬ ಜನರು ಸೋತವರಿದ್ದಾರೆ. ಒಂದು ಸಾಲ ಕೊಟ್ಕೊಂಡು ಸೋತವರಿದ್ದಾರೆ, ಇನ್ನೊಬ್ಬರು ಸಾಲ ಈಸ್ಕೊಂಡು ಸೋತವರಿದ್ದಾರೆ. ಸಾಲ ಕೊಟ್ಟವರು ದುಡ್ಡು ಹೋಗೋ ಹೋಗೇ ಹೋಗಿತ್ತೇನೋ ಹೇಳ್ಕೊಂಡು ಹೇಳ್ಕೊಂಡಿದ್ದವರು ತುಂಬ ಜನ ಇದ್ದಾರೆ. ಸಾಲ ಈಸ್ಕೊಂಡವರು ಹೇಗಾದರೂ ತೀರಿಸ್ಲಪ್ಪ, ಯಾವಾಗಲಾದರೂ ತೀರಿಸ್ತೀನಿ ಹೇಳುವಂಥ ಒಂದು ಪರಿಸ್ಥಿತಿಗೆ ಬಂದವರು ಇದ್ದಾರೆ. ಹಾಗಾಗಿ ಈಗೆಲ್ಲ ಕೊಟ್ಟವರಿಗೂ ಕೂಡ ಬರುವಂಥದ್ದು, ಇಸ್ಕೊಂಡವರಿಗೂ ಕೂಡ ಸಾಲ ತೀರುವಂಥ ಒಂದು ಭಾಗ್ಯ ಕೂಡ ಬರುವಂಥದ್ದು. ಮತ್ತು ಕೆಲವೊಂದಿಷ್ಟು ಲೋನು ಅಮೌಂಟ್ಗಳು ಆಗಬೇಕಿತ್ತು ಬ್ಯಾಂಕಲ್ಲಿ, ಎಲ್ಲ ಡಾಕ್ಯುಮೆಂಟು ನಿಮ್ಮದು ಅಪ್ರೂವ್ ಆಗಿರುತ್ತದೆ, ಬಟ್ ಲೋನ್ ಅಮೌಂಟ್ ಮಾತ್ರ ಕ್ರಿಯೇಟ್ ಆಗಿರೋದಿಲ್ಲ ಅಥವಾ ಕ್ರೆಡಿಟ್ ಆಗಿರೋದಿಲ್ಲ. ಅಂಥವರಿಗೂ ಕೂಡ ಒಂದು ಲೋನ್ ಸಿಗುವಂಥ ಭಾಗ್ಯನೂ ಕೂಡ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬ ಒಂದು ಮಾರ್ಗಗಳು ನಿಮಗೆ ಉದ್ಭವ ಆಗುವಂಥದ್ದು, ಬೇರೆ ಬೇರೆ ಆಯಾಮದಿಂದ ನಿಮಗೆ ಅಕೌಂಟ್ಗಳು ಬರುವಂಥದ್ದು ಆಗ್ತದೆ. ಅಥವಾ ನಿಮ್ಮ ಪ್ರಯತ್ನ ಒಂದು ಸ್ವಲ್ಪ ಇದ್ದರೂ ಕೂಡ ಅದರ ಪ್ರತಿಫಲ ಜಾಸ್ತಿ ಇರುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಮುಂದೆ ನೋಡೋದಿದ್ರೆ ಒಂದು ಕಂಕಣ ಭಾಗ್ಯದ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಬಂದುಬಿಟ್ಟು ಮದುವೆ ಆಗಿರಲ್ಲ, ವಯಸ್ಸಾಯಿತು, ಎಲ್ಲೋ ಒಂದು ಕಡೆಗೆ ಎಲ್ಲ ಮಾತುಕತೆ ನಡೆದಿರುತ್ತದೆ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ನಾನು ಹೇಳ್ತಿರುವಂಥದ್ದು ಎಲ್ಲ ಮಾತುಕತೆ ನಡೆದಿರುತ್ತೆ. ಯಾವುದೋ ಒಂದು ಕಡೆಯಿಂದ ಬಂದುಬಿಟ್ಟು ಯಾವುದೇ ರೀತಿಯಾದಂಥ ಉತ್ತರನೇ ಸಿಕ್ಕಿರುವುದಿಲ್ಲ. ಮಾತುಕತೆ ಮುಗ್ದು ಹೋಗಿರುತ್ತೆ. ಗಂಡು ಹೆಣ್ಣು ಕೂಡ ಅವಾಗವಾಗ ಮಾತಾಡ್ಕೊಂಡಿದ್ದು ಇರುತ್ತದೆ ಫೋನಲ್ಲಿ. ಆದರೆ ಎಲ್ಲೋ ಒಂದು ಕುಟುಂಬದವರ ಒಂದು ಭಿನ್ನಾಭಿಪ್ರಾಯದಿಂದ ಎಲ್ಲೋ ಆ ಮದುವೆ ಹಾಗೆ ಸ್ಥಗಿತಗೊಂಡಿರುವಂಥದ್ದು, ಅಥವಾ ಯಾವುದೇ ಒಂದು ಮೂರನೇ ವ್ಯಕ್ತಿಯಿಂದ ನಿಮಗೆ ಯಾವುದೋ ಒಂದು ಸಂಬಂಧ ಬಂದಿದ್ರೆ ಇವತ್ತು ಹೇಳ್ತೀನಿ ನಾಳೆ ಹೇಳ್ತೀನಿ ಅಂದ್ಕೊಂಡ್ಬಿಟ್ಟು ನಿಂತ್ಕೊಂಡಿರುವಂಥದ್ದು, ಅದೆಲ್ಲ ಬಂದುಬಿಟ್ಟು ಈಗ ಅದಕ್ಕೆ ಮರುಚಾಲನೆ ಸಿಗುವಂಥದ್ದು. ನಿಮಗೆ ಒಂದು ಕಂಕಣ ಭಾಗ್ಯ ಕೂಡಿ ಬರುವಂಥ ಅತ್ಯಂತ ಉತ್ತಮವಾಗಿ ಕೂಡಿ ಬರುತ್ತದೆ. ಇನ್ನು ಈ ಕಂಕಣ ಭಾಗ್ಯದಲ್ಲಿ ಎಲ್ಲೋ ಒಂದು ಕಡೆಗೆ ತುಂಬ ಒಂದು ಪರ್ಸೆಂಟೇಜ್ ವಯಸ್ಸು ಬಂದರೆ ಮಕರ ರಾಶಿಯವರು ಸುಮಾರು ಜನ ಇದ್ದಾರೆ ಈ ವಿಚಾರದಲ್ಲಿ. ಅದು ಯಾವುದು ಅಂತ ಡಿವೋರ್ಸ್ ಯಾರಿಗೆಲ್ಲ ಒಂದು ವಿವಾಹ ವಿಚ್ಛೇದನ ಏನಾಗಿತ್ತು ಅವರಿಗೂ ಕೂಡ ಮರು ಕಂಕಣ ಭಾಗ್ಯದ ಯೋಗ ಕೂಡ ಬರುವಂಥದ್ದು. ಆದರೆ ಪ್ರಯತ್ನ ನೀವು ಮಾಡಬೇಕು. ಗುರುಬಲ ಬಂತು ಅಂದ್ಕೊಂಡ್ಲೇ ಆಟೋಮೆಟಿಕ್ಲಿ ಯಾವುದೇ ಕೆಲಸ ಆಗೋದಿಲ್ಲ, ನೆನಪಲ್ಲಿ ಇಟ್ಕೊಳ್ರಿ ಸ್ನೇಹಿತರೆ. ಆ ಗುರುಬಲದ ಒಂದು ಡ್ಯೂರೇಷನಲ್ಲಿ ಈ ಸಂದರ್ಭದಲ್ಲಿ ಈ ಸಮಯದಲ್ಲಿ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದು ಕೈಗೂಡುತ್ತದೆ ಅಂತ ಅರ್ಥ. ಅಥವಾ ಒಂದು ಅಲ್ಪ ಪ್ರಮಾಣದ ಪ್ರಯತ್ನ ಇದ್ದರೂ ಕೂಡ ಅದಕ್ಕೆ ಬಹು ಪ್ರಮಾಣದ ಒಂದು ಲಾಭ ಗಳಿಕೆಯನ್ನು ತಾವು ಕಾಣಬಹುದು ಅಂತ ಅರ್ಥ. ನನಗೆ ಗುರುಬಲ ಇದೆ, ನಾನು ಏನು ಮಾಡಿದರೂ ಕೂಡ ನಡೆಯುತ್ತೆ ಅಂದ್ಕೊಂಡ್ಬಿಟ್ಟು ಮೋಸದ ಮಾರ್ಗ ಹಿಡಿಲಿಕ್ಕೆ ಹೋಗಬೇಡಿ, ಅಥವಾ ಸುಳ್ಳು ಹೇಳೋದಕ್ಕೆ ಹೋಗಬೇಡಿ, ಅಥವಾ ಆಲಸ್ಯ ಮಾಡೋದಕ್ಕೆ ಹೋಗಬೇಡಿ, ಸೋಮಾರಿತನಕ್ಕೆ ಹೋಗಬೇಡಿ. ಇದು ಖಂಡಿತವಾಗ್ಲೂ ಇದು ಯಾವುದೇ ಗುರುಬಲಕ್ಕೆ ಅನ್ವಯವಾಗುವುದಿಲ್ಲ. ಯಾವುದೇ ದೇವರು ಇರಲಿ, ಯಾವುದೇ ಗ್ರಹಗಳಿರಲಿ, ನಿಮ್ಮ ಪರಿಶ್ರಮ ಅಗತ್ಯವಾಗಿರುತ್ತದೆ. ನನ್ನ ಮಾತನ್ನು ಕೇಳಿ ನೀವು ಎಷ್ಟು ಪ್ರಯತ್ನ ಮಾಡ್ತೀರೋ, ನೀವು ಎಷ್ಟು ಪರಿಶ್ರಮ ಆಗ್ತೀರೋ ಅದಕ್ಕೆ ದುಪ್ಪಟ್ಟಾಗಿರುವಂಥ ಒಂದು ಫಲ ಭಗವಂತ ಕೊಡ್ತಾನೆ. ಗುರುಬಲದಲ್ಲಿ ನೂರ ಒಂದು ಪರ್ಸೆಂಟ್ ಇದು ಸಂಭವ ಹಾಗೆ ಆಗ್ತದೆ. ಸ್ವಲ್ಪ ಪ್ರಮಾಣದ ಪ್ರಯತ್ನದಲ್ಲಿ ಇರಲಿ, ಬಹು ಪ್ರಮಾಣದ ಆ ಒಂದು ಆದಾಯ ನಿಮಗೆ ಆಗ್ತದೆ. ಹಾಗಾಗಿ ಈ ಮದುವೆಯ ವಿಚಾರದಲ್ಲೂ ಕೂಡ ಕಂಕಣ ಭಾಗ್ಯಕ್ಕೆ ಅತಿ ಸೂಕ್ತವಾದಂಥ ಒಂದು ಸಂದರ್ಭ, ಖಂಡಿತವಾಗ್ಲೂ ಪ್ರಯತ್ನ ಮಾಡಿ. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ ಯಾರೆಲ್ಲ ಬಂದುಬಿಟ್ಟು ಒಂದು I T ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಅಥವಾ ನಾನ್ ಐ ಟಿಯಲ್ಲಿ ಕೆಲಸ ಮಾಡೋರು, ಗೌರ್ಮೆಂಟಲ್ಲಿ ಕೆಲಸ ಮಾಡೋರು, ಪ್ರತಿಯೊಬ್ಬರಿಗೂ ಬಂತು. ಇಲ್ಲಿ ತುಂಬ ಜನ ಒಂದು ಮಕರ ರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಬರೀ ಬಂದರೆ ಕಿರಿಕಿರಿಗಳು ಜಾಸ್ತಿ. ಯಾವುದೋ ಒಂದು ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಅಲ್ಲೊಂದು ಮೇಲಧಿಕಾರಿಯಿಂದ ಕಿರಿಕಿರಿ ಅಥವಾ ಯಾರ್ದೋ ಕಿರಿಕಿರಿ, ಇಲ್ಲ ಅಂತಂದ್ರೂ ಕೂಡ ನೀವು ಮಾಡ್ತಿರುವಂಥ ಕೆಲಸನೇ ನಿಮಗೆ ಕಿರಿಕಿರಿ ಕೊಡ್ತಾ ಇರುವಂಥದ್ದು. ಅದರಲ್ಲಿ ಒಂದು ಪ್ರಮೋಷನ್ ಹೇಳುವಂಥದ್ದು ನಿಮಗೆ ಕಾಣ್ತಿರ್ಲಿಲ್ಲ, ಅಥವಾ ಅದರಲ್ಲಿ ಒಂದು ಅಪ್ರಿಷ್ ಅಂದರೆ ಅಪ್ರಿಸಿಯೇಷನ್ ಹೇಳುವಂಥದ್ದು ಕಾಣ್ತಿರ್ಲಿಲ್ಲ. ಅದು ನೀವು ಏನು ಮಾಡಿದ್ರು ಕೂಡ ಅದಕ್ಕೊಂದು ಆರೋಪಕ್ಕೆ ಹೊಣೆ ಆಗ್ತಿದ್ರಿ. ಅಪರಾಧ ನಿಮ್ಮದು ಇರಲಿಲ್ಲ ಅಥವಾ ಆರೋಪ ನಿಮ್ಮ ಮೇಲೆ ಬರುವಂಥದ್ದು, ಯಾರೋ ಬಂದು ತಪ್ಪು ಮಾಡಿದ್ದು ಅದು ನಿಮ್ಮ ಮೇಲೆ ಬರುವಂಥದ್ದು ಆಗ್ತಿತ್ತು. ಅದಕ್ಕೆಲ್ಲ ಇನ್ನೂ ಅವಕಾಶಗಳು ಇಲ್ಲ. ಖಂಡಿತವಾಗ್ಲೂ ಕೂಡ ಒಂದು ಆಕಸ್ಮಿಕ ತಿರುವು ಹೇಳುವಂಥದ್ದು ಈ ಸಂದರ್ಭದಲ್ಲಿ ನೀವು ನೋಡ್ತೀರಾ ಇದೇ ಹದಿನೆಂಟರಿಂದ ಡಿಸೆಂಬರ್ ನಾಲ್ಕರ ಒಳಗೆ. ಹಾಗಾಗಿ ನೀವು ಮಾಡುತ್ತಿರುವ ಕೆಲಸದ ಮೇಲೆ ಶ್ರದ್ಧೆ ಇರಲಿ ನಿಮಗೆ. ಅದೇ ರೀತಿ ಇನ್ನು ಮುಂದೆ ನೋಡೋದಿದ್ರೆ ಒಂದು ಬಿಸ್ನೆಸ್ ವಿಚಾರಕ್ಕೆ ಬರ್ತೇನೆ. ಯಾರೆಲ್ಲ ಬಂದುಬಿಟ್ಟು ಮಕರ ರಾಶಿಯವರು ತುಂಬ ದುಡ್ಡನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಯಾವುದೋ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತೀರಿ. ಆ ಬಿಸ್ನೆಸ್ಸಲ್ಲಿ ಕೆಲವೊಂದಿಷ್ಟು ಟೈಮ್ಲಿ ನಿಮ್ಮ ಪ್ರಯತ್ನಗಳು ಪರಿಪೂರ್ಣವಾಗಿರುತ್ತದೆ, ನಿಮ್ಮ ಪರಿಶ್ರಮಗಳು ಪರಿಪೂರ್ಣವಾಗಿರುತ್ತದೆ. ಅದಕ್ಕೆ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯಾದಂಥ ಒಂದು ಪರ್ಫೆಕ್ಟ್ ಪ್ಲಾನಿಂಗ್ ಹೇಳುವಂಥದ್ದು ನಿಮ್ಮ ಹತ್ರ ಇರೋದಿಲ್ಲ. ಆ ಪ್ಲಾನಿಂಗ್ ಎಡವಟ್ಟಾದರೆ ನಿಮ್ಮ ಅಮೌಂಟ್ ಕೂಡ ನೀರಲ್ಲಿ ಹೋಮ ಆದಂಗೆ ಅದು ನೀವು ಸಾಲಗಾರರನ್ನಾಗಿ ಮಾಡಿಬಿಡ್ತದೆ. ಆದ್ದರಿಂದ ಯಾವುದೇ ರೀತಿಯಾದಂಥ ಒಂದು ಆರ್ಥಿಕವಾದ ಯಾವುದೇ ಒಂದು ಬಲ ಅಂತೂ ನೀವು ಕಾಣೋದಿಲ್ಲ. ಅದರಿಂದ ಯಾವುದೇ ಇನ್ಕಮ್ ಅಂತ ಹೇಳಿ ಕಾಣೋದಿಲ್ಲ. ಯಾಕಂತಂದರೆ ಮಕರ ರಾಶಿಯವರು ಎಲ್ಲೋ ಒಂದು ಕಡೆಗೆ ನನಗೆ ಗೊತ್ತಿರುವಂಥ ಮಟ್ಟಿಗೆ ಡಿಫ್ ಅಂದರೆ ಡಿಪೆಂಡೆಂಟ್ ಪರ್ಸ್ನಲ್ ಆಗಿರ್ತೀರ. ನೀವು ನಿಮಗೆ ಗೊತ್ತಾಗದೇನೆ ಬೇರೆ ಯಾರ್ದೋ ಮೇಲೆ ಅವಲಂಬಿತರಾಗಿರ್ತೀರ, ಅಂದರೆ ಡಿಪೆಂಡ್ ಆಗಿರ್ತೀರ ನೀವು ಇರ್ತೀರ. ಉದಾಹರಣೆಗೆ ಕೊಡಬೇಕು ಅಂದರೆ ನಿಮ್ಗೆ ಯಾವುದೋ ಒಂದು ಕೆಲಸ, ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ನೀವು ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ನಿಮ್ಮದು ಮಕರ ರಾಶಿ, ಮತ್ತೊಬ್ಬ ವ್ಯಕ್ತಿ ಯಾವುದೋ ಒಂದು ಬೇರೆ ರಾಶಿ. ಹೋಗ್ತಾ ಹೋಗ್ತಾ ಬಿಸ್ನೆಸ್ಸನ್ನು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ಹೋಗ್ತಾ ಹೋಗ್ತಾ ಎಲ್ಲೋ ಒಂದು ಕಡೆಗೆ ನೀವು ಕೂತ್ಕೊಂಡು ಯೋಚನೆ ಮಾಡಿ, ಒಂದು ದಿನ ಮತ್ತೊಬ್ಬ ಪಾರ್ಟ್ನರ್ ಮೇಲೇನೂ ನೀವು ತುಂಬ ಜವಾಬ್ದಾರಿಗಳನ್ನು ಬಿಟ್ಕೊ ಬಿಟ್ಕೊಂಡು ಕೂತ್ಕೊಂಡಿರ್ತೀರ. ಅವನು ಮಾಡ್ತಾನೆ ಬಿಡು, ನಾನು ಆರಾಮಾಗಿ ಕೂತ್ಕೋಬೋದು, ನಾನು ಒಂದೊಂದು ಪಾಯಿಂಟ್ ಹೇಳಿದರೆ ಅದನ್ನು ಮಾಡಿ ಮಾಡ್ಕೊಂಡು ಬರ್ತಾನೆ ಅಂದ್ಕೊಂಡ್ಬಿಟ್ಟು ಅವನ ಮೇಲೆ ನೀವು ಡಿಪೆಂಡ್ ಆಗ್ತಾ ಹೋಗ್ತೀರ. ಅಂಥದ್ನೆಲ್ಲ ಅಲ್ಲಿ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಅಂತ ಹಾಗೆ ಮಾಡೋಕ್ಕೆ ಹೋದರೆ ಎಲ್ಲೋ ಒಂದು ಕಡೆಗೆ ನೀವು ನಷ್ಟಕ್ಕೆ ಗುರಿಯಾಗ್ತೀರ, ನಷ್ಟಕ್ಕೆ ನೀವೇ ಹೊಣೆಗಾರರಾಗ್ತೀರ. ಎಲ್ಲೋ ಒಂದು ಕಡೆಗೆ ನಿಮ್ಮ ಸಾಲಗಳು ಜಾಸ್ತಿ ಆಗ್ತವೆ. ಹಾಗಾಗಿ ನಿಮ್ಮ ಪರಿಶ್ರಮ, ನಿಮ್ಮ ಬುದ್ಧಿವಂತಿಕೆಯಲ್ಲಿ ತುಂಬ ಕೆಲಸ ಮಾಡುವಂಥದ್ದು. ನೀವು ಅತಿ ಬುದ್ಧಿವಂತರಾದರೆ ಸೋಮಾರಿತನ ಹೇಳುವಂಥದ್ದು ನಿಮ್ಮ ಎಲ್ಲ ಪ್ಲಾನ್ಗಳು ಕೂಡ ಎಡವಟ್ಟು ಮಾಡಿಬಿಡುತ್ತೆ. ಮಾಡಿದರೆ ಆಯಿತು, ನೋಡಿದರೆ ಆಯಿತು, ಕೊಟ್ಟರೆ ಆಯಿತು, ಇವನು ಇದ್ದಾನೆ ಅವನು ಮಾಡ್ತಾನೆ ಹೇಳುವಂಥದ್ದು. ಖಂಡಿತವಾಗ್ಲೂ ಕೂಡ ಈ ಕೆಲಸದ ವಿಚಾರದಲ್ಲಿ ಯಾರ ಮೇಲೂ ಕೂಡ ಅವಲಂಬಿತರಾಗಬೇಡಿ. ಸ್ವಂತ ಪರಿಶ್ರಮ, ಸ್ವಂತ ಪ್ಲಾನಿಂಗ್ ಇರಲಿ, ಸ್ವಂತ ಯೋಚನೆ ಶಕ್ತಿ ನಿಮ್ಮದಾಗಿರಲಿ. ಹಾಗಾಗಿ ಈ ಗುರುಬಲ ಬಂದಾಗ ಇಂತಹ ರೀತಿಯಾದಂಥ ಒಂದು ಯೋಚನೆ ಮಾಡಿದರೂ ಕೂಡ ಅದು ನಿಮಗೆ ಕೈಗೂಡುವಂಥದ್ದು ಆಗುತ್ತದೆ. ಮತ್ತು ನಿಮಗೆ ಅದರಿಂದ ಯಥೇಚ್ಛವಾದಂಥ ಧನಾಗಮನ ಕೂಡ ಆಗ್ತದೆ. ಎಲ್ಲೋ ಒಂದು ಕಡೆಗೆ ನೀವು ಹೇಳಿದ್ದೇ ಎಲ್ಲ ಮಾಡಿದರೂ ಕೂಡ ನನಗೆ ಇನ್ನೂ ಬಂದುಬಿಟ್ಟು ಇನ್ನೂ ಇನ್ಕಮ್ ಸೋರ್ಸ್ ಜಾಸ್ತಿ ಆಗಲಿಲ್ಲ, ಇನ್ನೂ ಲಾಸಲ್ಲಿದ್ದೀನಿ ಅಂತಂದರೆ ನಿಮ್ಮ ಜಾತಕದ ಎಲ್ಲೋ ಒಂದು ಕಡೆಗೆ ತೋರಿಸೋದು ಒಳ್ಳೆಯದು. ನುರಿತ ಜ್ಯೋತಿಷಿಗಳಿಗೆ ತೋರಿಸಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಜಾತಕ ಹೇಳುವಂಥದ್ದು ನಿಮ್ಮ ಭವಿಷ್ಯಕ್ಕೆ ಒಂದು ಡಿ ಎನ್ ಎ ಇದ್ದಂಗೆ. ಖಂಡಿತವಾಗ್ಲೂ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಇನ್ನು ನಿಂತು ಹೋದಂಥ ಕೆಲಸಗಳು ಮತ್ತೆ ಮರುಚಾಲನೆ ಪಡ್ಕೋವಂಥದ್ದು. ತುಂಬ ಜನರು ದುಡ್ಡು ಇನ್ವೆಸ್ಟ್ ಮಾಡಿಕೊಂಡು ಪ್ಲಾನ್ ಮಾಡಿಕೊಂಡು ಎಲ್ಲ ಮಾಡಿದರೆ ಯಾವುದೋ ಒಂದು ಕಾರಣಾಂತರದಿಂದ ನಿಮ್ಮ ಕೆಲಸ ನಿಂತ್ಕೊಂಡಿದೆ, ಆ ಕಡೆಗೆ ದುಡ್ಡು ನೀರಲ್ಲಿ ಹೋಮ ಆದಂಗೆ, ಈ ಕಡೆಗೆ ಸಾಲನೂ ಜಾಸ್ತಿ, ಈ ಕೆಲಸನೂ ಆಗದೆ ಇರುವಂಥದ್ದು, ಅದು ಬಿಸ್ನೆಸ್ ಆಗಿರಲಿ ಯಾವುದೇ ಆಗಿರಲಿ, ಒಂದು ಮನೆ ಕಟ್ತಾ ಇರುವಂಥ ಕೂಡ ಆಗಿರಬಹುದು, ಯಾವುದೇ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟು ಹೊರಟವರು ಕೂಡ ಆಗಿರ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ನಿಂತ ಕೆಲಸಗಳು ಅಂತ ಕೆಲಸಗಳು ಈ ಸಂದರ್ಭದಲ್ಲಿ ಪೂರ್ಣ ಆಗುವಂಥದ್ದು. ಹಾಗಾದರೆ ನಿಮ್ಮ ಹತ್ರ ಏನಾದರೂ ಅಂತ ಕೆಲಸಗಳು ನಿಂತ್ಕೊಂಡು ನಿಂತೋಗಿದ್ರೆ ಓವರ್ ಆಗಿ ಖಂಡಿತವಾಗ್ಲೂ ಅದರ ಮೇಲೆ ಕೆಲಸ ಹದಿನೆಂಟರ ನಂತರದಲ್ಲಿ ಖಂಡಿತವಾಗ್ಲೂ ಕೂಡ ಯಶಸ್ಸು ಬಂದೇ ಬರ್ತದೆ ಅಂತ ಹೇಳ್ಬೋದು. ನಿಮ್ಮ ಪರಿಶ್ರಮಕ್ಕೆ ಒಳ್ಳೆ ಪ್ರತಿಫಲ ಸಿಗುತ್ತೆ. ಮಕರ ರಾಶಿಯವರು ಇಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಧನಾಗಮನ ಹೇಳುವಂಥದ್ದಾಗುತ್ತೆ, ಮಹಾಲಕ್ಷ್ಮಿ ಆಗಮನ ಆಗುತ್ತೆ, ಕೊಟ್ಟ ಹಣ ವಾಪಸ್ ಬರುವಂಥದ್ದು. ಕೆಲವೊಂದು ಫೈನಾನ್ಸ್ ವ್ಯವಹಾರಗಳು ಈ ಮಕರ ರಾಶಿಯವರು ಮಾಡಿದ್ರೆ ಎಲ್ಲೋ ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಟಿರ್ತೀರ, ಅದು ಕೂಡ ವಾಪಸ್ ಬರುವಂಥದ್ದು. ಎಲ್ಲ ನಿಮ್ಮ ಶು ಅಂದ್ರೆ ಹೇಳ್ಬೇಕು ಅಂದ್ರೆ ಒಳ್ಳೆ ಶುಭ ಫಲಗಳನ್ನ ನೀವು ನೋಡ್ತೀರಾ ಅಂತ ಹೇಳ್ಬೋದು. ಅಂದ್ರೆ ಈ ಹದಿನೆಂಟರಿಂದ ಅಕ್ಟೋಬರ್ ಹದಿನೆಂಟರಿಂದ ನಿಮ್ಮ ಎಲ್ಲ ಕೆಲಸಗಳು ಪೂರ್ತಿಯಾಗುತ್ತೆ. ನಿಂತೋಗಿರೋ ಕೆಲಸಗಳು ಪ್ರತಿಯೊಂದು ನಿಮಗೆ ಪೂರ್ತಿಗೊಳ್ತಾ ಹೋಗುತ್ತೆ. ಐದಾರು ವರ್ಷ ಕಳೆದು ಹೋಗಿರುತ್ತೆ. ಇನ್ನು ದುಡ್ಡಿನ ಮೇಲೆ ಆಸೆ ಬಿಟ್ಟವರು ಖಂಡಿತವಾಗ್ಲೂ ಹೇಳ್ತೀನಿ, ಆಸೆ ನೀವೇನಾದ್ರು ಬಿಟ್ಟಿದ್ರೆ ನಿಮ್ಮ ಮತ್ತೆ ಅದಕ್ಕೆ ಒಂದು ಜಾಗೃತರಾಗಿ ನಿಮ್ಮ ಕೆಲಸ ಮಾಡ್ಬೋದು. ಹೇಗೆ ಮಾಡಬೇಕು ಕೇಳಿದ್ರೆ ನೀವು ಯಾರಿಗೆ ದುಡ್ಡು ಕೊಟ್ಕೊಂಡು ಕೂತ್ಕೊಂಡಿದ್ರು ಅವರೇ ಮತ್ತೆ ಜ್ಞಾಪಕ ಮಾಡ್ಕೊಂಡು ಅವರಿಗೆ ಸ್ವಲ್ಪ ಫಾಲೋ ಮಾಡಿದ್ರೆ ಗುರುಬಲದ ಸಮಯದಲ್ಲಿ ಖಂಡಿತವಾಗ್ಲೂ ಆ ಕೊಟ್ಟ ಹಣ ಕೂಡ ವಾಪಸ್ ಪಡ್ಕೋಬಹುದು. ಇದೇ ರೀತಿಯಾಗಿ ಕೆಲವೊಬ್ರು ಸಾಲ ತಗೊಂಡಿರ್ತಾರೆ, ಅವರು ಕೂಡ ನಿಮ್ಗೆ ಸಾಲ ವಾಪಸ್ ಕೊಡ್ತಾರೆ. ಖಂಡಿತ ನಿಮ್ಮ ಸಂಪಾದನೆ ಮಾಡಿದ್ ಏನೇ ಸಂಪಾದನೆ ಮಾಡಿದ್ರು ಈಗ ನಿಮಗೆ ಕೈ ಹತ್ತುತ್ತೆ ದುಡ್ಡು. ನೀವು ಯಾರ ಹತ್ರನೂ ಸಾಲ ಮಾಡೋ ಅವಶ್ಯಕತೆ ಇರಲ್ಲ. ಎಲ್ಲ ಕಮಿಟ್ಮೆಂಟ್ ಕೂಡ ನಿಮ್ಗೆ ಇವಾಗ ಎಲ್ಲ ಕಮಿಟ್ಮೆಂಟ್ಗಳು ಕೂಡ ಮುಗಿತಾ ಬರ್ತವೆ. ಒಳ್ಳೆ ಶುಭ ಫಲಗಳನ್ನ ಈ ಮಕರ ರಾಶಿಯವರು ಅನುಭವಿಸ್ತೀರಾ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಈ ಅಕ್ಟೋಬರ್ ತಿಂಗಳಲ್ಲಿ ಸಾಡೆ ಸಾತಿ ಮುಗಿದ್ರು ಕೂಡ ಯಾರೆಲ್ಲ ನನ್ಗಿನ್ನ ಒಳ್ಳೇದಾಗಿಲ್ಲ, ತುಂಬ ಪ್ರಾಬ್ಲಮಲ್ಲಿ ಇದ್ದೀನಿ ಅನ್ನೋರಿಗೆ ಖಂಡಿತ ಈಗ ಪ್ರಾಬ್ಲಮ್ಗೆ ಒಂದು ಸಾಲು ಅಂದರೆ ಒಂದು ಕ ಬರ್ತಾ ಇದೆ ಅಂತ ಹೇಳ್ಬೋದು. ಗುರುಬಲ ಬರ್ತಾ ಇದೆ. ನೀವು ಏನೇ ಕೆಲಸ ಮಾಡಿದ್ರು ಈಗ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ನಾಲ್ಕರವರೆಗೆ ನಿಮಗೆ ಗುರುಬಲ ಬರ್ತಾ ಇರೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತೆ. ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ. ಅಕಸ್ಮಾತ್ ನಿಮ್ಮ ಜ ಜಾತಕದಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದ್ರೆ ಒಳ್ಳೆ ಜ್ಯೋತಿಷಿಗೆ ತೋರಿಸ್ಕೊಳ್ಳಿ. ನಿಮ್ಮ ಹತ್ತಿರದಲ್ಲಿರೋ ಜ್ಯೋತಿಷಿಗೆ ತೋರಿಸಿ ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ. ಏನೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಒಂದು ಚಿಕ್ಕ ಪುಟ್ಟ ಪರಿಹಾರ ಅಂತ ಇರುತ್ತೆ, ಅದನ್ನ ಮಾಡ್ಕೊಂಡ್ರೆ ನೀವು ಖಂಡಿತ ಒಳ್ಳೇದಾಗುತ್ತೆ ಮಕರ ರಾಶಿಯವರಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೋಡೋದ್ರಲ್ಲ ಯಾವ ರೀತಿ ಇದೆ ಅಕ್ಟೋಬರ್ ಮಾಸ ಭವಿಷ್ಯ, ಗುರುಬಲ ಬಂದ್ಮೇಲೆ ಯಾವ ರೀತಿ ಶುಭ ಫಲಗಳಿವೆ ಅನ್ನೋದನ್ನ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ. ಮತ್ತೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಖಂಡಿತ ಮರಿಬೇಡಿ ಸ್ನೇಹಿತರೆ. ಪ್ರತಿದಿನ ನನ್ನ ಚಾನಲಲ್ಲಿ ಅಂದರೆ ಪ್ರತಿದಿನ ರಾಶಿ ಚಕ್ರವನ್ನು ನಾನು ತಿಳಿಸ್ಕೊಡ್ತೀನಿ. ನೀವು ಹೊಸಬ್ರಾಗಿದ್ದರೆ ನಿಮ್ಮ ಹೆಸರು ಮತ್ತು ರಾಶಿಯನ್ನು ನನ್ನ ವಿಡಿಯೋಗೆ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ.
ಆ ವಿಷಯ ಅಂದರೆ ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನಿಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.